ಅಲ್ರಿ ಬೀಗ್ರ, ಪಾಪ ಅವ್ರವ್ವ ಎಲ್ಲ ಅಡ್ಗೆ ಮಾಡಿರು ನೋಡ್ರಿ, ಎಷ್ಟು ಚಲೋ ಅಡ್ಗೆ ಮಾಡಿರು. ನಮಗಾರ ಊಟ ಮಾಡಿ ಭಾಳ ಅಡುಗೆ ಇಷ್ಟ ಆತ್ರಿ. ನಮ್ಮ ಕಡೆ ಎಲ್ಲ ಅಡುಗೆ ಭಾಳ ರುಚಿ ಮಾಡೋದಿಲ್ರಿ. ಅಲ್ಲಿ ಕಡೆ ಖಾರ ಅಡಿಗೆಕ್ಕೂ ಸಕ್ರೆ ಚಲೋನೇ ಇರೋದಿಲ್ರಿ ನಮ್ದು. ಹಾಗಾಗಿ ನಮ್ಗೆ ಅಲ್ಲಿ ಒಟ್ಟ ಊಟ ರುಚಿ ಹತ್ತಲ್ರಿ. ಆದ್ರೆ ಇಲ್ಲಿ ನೋಡ್ರಿ ಊಟ ಮಸ್ತ್ ಆತ್ರಿ. ಅದ ಬೀಗ್ರ, ಇದು ಏನದು, ನಿಮ್ಮ ಸೊಸಿನ ಎಲ್ಲಾರ ಚಲೋ ದವಾಖಾನೆ ತೋರಿಸ್ಬೇಕ್ರಿ, ಇಲ್ಲ ಎಲ್ಲಾರ ದೇವ್ರ ಕೇಳೋರ ಕಡೆಯಾರ ಕಳಿಸ್ಬೇಕು. ಯಾಕಂದ್ರೆ ಸುದ್ದಿ ಬಂತು ನನಗೂ, ಪಾಪ ಅವ್ರವು ಹೇಳಿ ಅಳಾತಿದ್ಲ. ನಾ ಕೇಳುವಾಗ ಒಂದೇದ್ದು ಹೊಟ್ಟೆ ಹೋತಂತ್ರಿ, ಹೊಟ್ಟೆಲೇ ಇತ್ತಂತ ಪಾಪ, ಹೊಟ್ಟೆ ಹೋತಂತ ವಜ್ಜೆ ಐತಿವಿ. ಮತ್ತು ಎರಡನೇ ನೋಡ್ರಿ ಕೂಸಿಂಗಾತು, ಮಕ್ಳು ಫಲಾರ ಆಯ್ತೋ ಇಲ್ಲೋ. ಯಾಕಂದ್ರೆ ಒಬ್ಬೊಬ್ರು ಇದ್ರಾಗ ದೇವ್ರ ಮಕ್ಳ ಕೊಡ್ತಿರ್ತಾನ, ಅದು ಅವ್ರಿಗೆ ಏನಾರ ದೋಷ ಇತ್ತು ಏನಾರ ಇತ್ತಂತಂದ್ರೆ ಮಕ್ಳ ನಿಂದಿರ್ತಿರೋದಿಲ್ರಿ. ಆ ದೋಷ ಏನಾರ ಪರಿಹಾರ ನಾವು ಮಾಡಿದ್ರೆ ಅವ್ರಿಗೆ ಮಕ್ಳ ಫಲ ಇರ್ತಾವ್ರಿ. ಪಾಪ ಆ ಹುಡುಗಿ ನೋಡ್ರ ನನಗರ ಕರಳು ಕಿತ್ತು ಬರ್ತಿತ್ತು ನೋಡ್ರಿಪ್ಪ, ಹಂಗಾಗಿತ್ತು. ಅಲ್ಲ ಅವ್ರವ್ವ ಆಕಿ ಮಾತಾಡ್ಬೇಕಾರ ನನ್ನ ಕಣ್ಣೀರು ಹಂಗೆ ದಳ ದಳ ಇಳ್ದು ನೋಡ್ರಿ. ಅಷ್ಟು ಪಾಪ ಹುಚ್ಚಿಗತೆ ಮಾಡತತಿ ಹುಡುಗಿ, ಖುಷಿನ ಬಗ್ಗೆ ಕೇರ್ ಸಾಕ ಹುಚ್ಚಿಗತೆ ಮಾಡತತಿ. ಅದಕ್ಕೆ ಆಕಿ ಮುಂದೆಲ್ಲ ಮಾತಾಡಕ್ಕೆ ಹೋಗ್ಲಿಲ್ರಿ. ಅಲ್ಲ ಒಂದಿಟ್ಟು ಎಲ್ಲಾರು ದೇವ್ರದೇನ್ರ ಕೇಳ್ಬೇಕಲ್ಲ ರೀ. ಅಲ್ಲ ಸೊಸಿ ಹಡದ್ರ ನಿಮ್ಗೆ ಚಲೋ ಅಲ್ರಿ? ಅಯ್ಯೋ ಬೀಗ್ರ, ನಿಮಗೇನು ಗೊತ್ತೈತಿ ಆಕಿ ಬಗ್ಗೆ? ಆಕಿ ಬಗ್ಗೆ ಗೊತ್ತಾತಂದ್ರ ಚಂದಂಗೆ ಮಕ್ಕಳಾಗು ಭಾಗ್ಯನೇ ಇಲ್ರಿ ಆಕಿಗೆ, ಮಕ್ಕಳಾಗು ಇದೇ ಇಲ್ರಿ ಆಕಿಗೆ. ಏನಂತೀರಿ ನೀವು? ಅಯ್ಯೇ ಆಕಿದು ಎಲ್ಲ ಹಕೀಕತ್ತ ನಿಮಗೆ ಗೊತ್ತೇ ಇಲ್ಲ ತಗೋರಿ. ಹಾಂ ಸರಿ, ಅಪ್ಪ ಅವ್ವ ಚಲೋ ಇದ್ರೆ ಅಲ್ರಿ ಎಲ್ಲ ಆಗಿತ್ತು. ಹಾಂ ಬಂಗಾರ ಅಂತ ಗಂಡು ಮಗ ಆಗಿದ್ದನ್ನ ಇಟ್ಕೊಲಿಲ್ರಿ ಇವ್ರು. ಏನು ಮಾಡ್ತಾವ್ರಿ ಇವು ಎಲ್ಲ, ನಿಮಗೇನು ಗೊತ್ತೈತ್ರಿ ಹಕೀಕತ್ತು? ಅಲ್ರಿ ನೋಡಿರ ಎಷ್ಟು ಕಾಜಿ ಅದಾರ ಅವರು, ನೀವೇನು ಹಿಂಗೆ ಮಾತಾಡಕತ್ತೀರಿ? ಪಾಪ ಕೂಸನ್ ಕಳ್ಕೊಂಡು ಎಷ್ಟು ಅಳಾಕತ್ತಾರ ಅವರು, ನೀವು ಯಾಕ್ರಿ ಈ ಥರ ಮಾತಾಡ್ತೀರಿ? ಕಂಜೂಸ್ರಿ ಅವರು, ಕಂಜೂಸು. ಅವ್ರಿಗೆ ಏನು ಗೊತ್ತೈತಿ? ಹೊಟ್ಟೆ ಕೂಳ ಹಾಕುಲ್ರಿ ಅವ್ರ ನೆಟ್ಟಗ. ಆಕಿಗೆ ಏನು ಮಾಡ್ಯಾರು, ಹಡ್ದಾಡ್ರಿ, ಹೊಟ್ಟೆ ಕೂಳ ನೆಟ್ಟಗ ಹಾಕಿಲ್ರಿ ಆಕಿಗೆ. ಆಕಿಗೆ ಎದ್ಯಾಕ ಹಾಲು ಬರ್ಬೇಕಲ್ರಿ? ಆ ಕೂಸು ನೋಡ್ರ ರಾತ್ರೆಲ್ಲ ಆಟ ಆಡೋದಂತ, ಈ ಹಾಲೆಲ್ಲ ಗೀರಿ ಗೀರಿ ಇಟ್ಟಿರ್ತೈತಿ, ಬೆಳಕು ಹಾಕೊಡ್ದೆ ಮಕ್ಕೊಂಬಿಡೋದು, ಎಬಿಸಿ ಹಾಲು ಕುಡ್ಸೋದು ಗೊತ್ತಿಲ್ಲ ಏನಿಲ್ಲ, ಇದು ಬಿದ್ದು ಬಿಡೋದು. ಮತ್ತು ಆ ಕೂಸಿ ಹೊಟ್ಟೆ ಕೂಳ ಇಲ್ದ ಇಲ್ದ ಅದಕ್ಕಿದಾಗಿ ಪಾಪ ನನ್ನ ಮೊಮ್ಮಗ ಏನು ಮಾಡ್ತಾರೆ, ಜೀವ ಬಿಟ್ಬಿಡ್ತ್ರಿ. ನಂದು ಒಂದು ಹಣೆ ಬರಲ್ಲ, ಏನು ಮಾಡುದ್ರಿ? ಅಲ್ರಿ ಹೊಟ್ಟೆ ತುಂಬ ಕೂಳ್ ಹಾಕಿದ್ರ ಬಂಗಾರ ಅಂತ ಗಟ್ಟುಮುಟ್ಟಾಗಿ ಹುಲಿ ಹುಟ್ಟಿದಂಗೆ ಹುಟ್ಟಿದ್ರಿ ನನ್ನ ಮೊಮ್ಮಗ. ನಾನು ನೋಡಾಕ್ ಬರ್ಬೇಕನ್ನಿ, ಡಿಲಿವರಿ ಆಗೈತೆ ಅನ್ನೋ ಸುದ್ದಿ ಕೇಳಿ ನೋಡಾಕ್ ಬರ್ಬೇಕಂದಾಕಿ ಆಗ್ಲಿಲ್ರಿ. ಆಮೇಲೆ ನನಗೆ ಜೀವ ತಡಿಲಿಲ್ರಿ, ಗಂಡು ಮಗ ಆಗೈತ ನನ್ನ ಬಿಟ್ಟುಕೊಟ್ಟು ಓಡಿ ಬಂದ್ರಿ. ನಾ ಓಡಿ ದಡ ದಡ ಬಂದು ನನ್ನ ಮೊಮ್ಮಗನ ನೋಡೇನ್ ನೋಡ್ರಿ, ಮಕ್ಕೊಂಡ ಬಿಟ್ಟಿತ್ತು ನನ್ನ ಮೊಮ್ಮಗ. ಎಬ್ಬಿಸ್ಕೊಡ್ಲಿಲ್ಲ, ಎತ್ಕೂ ಕೊಡ್ಲಿಲ್ಲ, ಮುಟ್ಕೊಡ್ಲಿಲ್ರಿ. ಒಂದೀಟ್ರಿ ಹಿಂಗೆಲ್ಲ ಮುಟ್ಟಾಕತ್ತೇನ್ರಿ ನಾ. ಏ ಮುಟ್ಬೇಡ್ರಿ ಮುಟ್ಬೇಡ್ರಿ ನನ್ನ ಮೊಮ್ಮಗನ. ಅವ್ರ ಅವು ನಿಂತು ನೋಡಾಕತ್ತಾಳ, ಈಕಿನೂ ನೋಡಾಕತ್ತಾಳ, ಏನು ಮಾಡಿಬಿಟ್ಟನು ಅಂತ. ಅಲ್ರಿ ನನಗೂ ಮೊಮ್ಮಗ ಅಲ್ಲರಿ, ನನ್ನ ಮಗನ ಮಗ ರೀ, ನನ್ನ ಮನೆಗೆ ನಾಳೆ ಅದು ಬರುದ್ರಿ, ನನಗೆಷ್ಟು ಖುಷಿ ಆಗಬಾರ್ದ್ರಿ. ಒಟ್ಟು ನಮ್ಗೆ ನಿಟ್ ನೀರು ಸೇರುದಿಲ್ರಿ. ನನ್ನ ಗಂಡಗನು ಹಂಗೆ ಮಾಡ್ಯಾಳ್ರಿ ಈಕಿ. ಒಟ್ಟ ಏನು ಮಾಡಿಸೋಳು ಏನು ಮಾಡ್ಯಾಳು ಯಾರಿಗೆ ಗೊತ್ತಾ?
ಈ ಕಿತ್ತು ಬರೋಡ್ದ ನನ್ನ ಗಂಡ ಹಾಸಿಗೆನ ಹಿಡಿದ್ರಿ, ಹಾಸಿಗೆ ಹಿಡ್ದು ಸತ್ತ ಹೋದ್ರಿ. ಈಗ ನೋಡ್ರಿ ಗಂಡ ಮಗ ಆಗೈತೆ ಅಂತ ಹೇಳಿ ಏನು ಮಾಡಿರೋ ಏನೋ ಇವ್ರ ಮನೆಯನ್ನಾರ ಹೊಟ್ಟೆ ಕಿಚ್ಚಿಗೆ ನನ್ನ ಮೊಮ್ಮಗನ ಕೊಂದಿಟ್ರಿ. ಏನು ಮಾಡೋದ್ರಿ, ಇಂಥದ್ದೆಲ್ಲ ಐತ್ರಿ ಇವ್ರದ್ದು. ಹೊಲಸು ಬುದ್ಧಿ ಐತ್ರಿ ಇವ್ರದ್ದು. ಇವ್ರಿಗೆಲ್ಲ ತಿಳುವಳಿಕೆ ಇಲ್ರಿ, ಇವ್ರದ್ದೆಲ್ಲ ಹೊಲಸು ಬುದ್ಧಿ ಐತಿ. ಹೌದ್ರಿ ಅತ್ತಿ, ಅವ್ರ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ರಿ. ಅಯ್ಯೋ ಏನಂತೀರಿ ನೀವು ಅತ್ತಿ? ನಮ್ಮ ಮೊಯ್ನಿ ಅದಾಳಲ್ರಿ, ಭಾಳ ಹಕ್ನಾತಿ ಅದಾಳಕಿ. ಆಕೆ ಅಂತಕಿ ನಮ್ಮ ಮನೆಗೆ ಯಾಕಾರ ಸೊಸೆಯಾಗಿ ಬಂದ್ಲು ಅಂತೀವಿ. ನಮ್ಮ ಅಣ್ಣನ ಬುಟ್ಟಿಗೆ ಹಾಕೊಂಬಿಟ್ಟಾಳ ನೋಡ್ರಿ. ನಮ್ಮ ಅಪ್ಪ ಸತ್ರನು ಮಾರನೇ ದಿನ ಮನೆ ಕೊಟ್ಟವನ ಇಲ್ಲೇ ಬಂದು ನಾನು ಹೆಂಡತಿ ಅಂತೇಳಿ ಒಂದು ಮಾತು ಹೊಕ್ಕನೆವ್ವ ಅಂತ ಹೇಳಿಲ್ಲ ನೋಡ್ರಿ. ಏನು ಮಾಡ್ತಾರೆ ಈಗ, ಅವಲ್ಲೇ ಅವು ಒಬ್ಬಾಕೆ ಇರ್ತಾಳು ಮಾಡ್ತಾಳು ನಡಿ ಅಲ್ಲೇ ಹೋಗುನು, ಇಲ್ಲ ಅವನ್ನ ತಂದು ಇಲ್ಲಿ ಇಟ್ಕೊಳ್ಳೋನು ಅನ್ನೋದು ಯೋಚನೆನೇ ಇಲ್ರಿ ಅವ್ರಿಗೆ. ಅಯ್ಯೇ ಏನು ಕೇಳ್ತಾರ್ರಿ, ಒಟ್ಟಕ್ಕಿ ಗಂಡಕ್ಕೆ ಅಂತೇಳಿ ಇರ್ಬೇಕ್ರಿ. ಆಮೇಲೆ ಆಕಿ ನಮ್ಮ ಅವ್ವನ್ನ ನೋಡ್ಕೊಬಾರ್ದ್ರಿ, ಮತ್ತು ನಾವು ಮನೆಗೆ ಬರ್ದಂಗ್ರಿ ಆಕಿಗೆ. ಯಾವಾಗ ನಮ್ಮನ್ನ ಮದುವೆ ಆಗಿ ಸಾಕಾಕೇನೋ ಅಂದಳು ನೋಡ್ರತ್ತಿ. ಹಂಗೆ ಮಾಡ್ಯಾಳ್ರಿ, ನಿಟ್ ನೀರು ಕುಡಿಯೋಂಗೆ ಮಾಡ್ಯಾಳ್ರಿ ಆಕಿ. ಏನು ಮಾಡ್ತಾರ್ರಿ ಅತ್ತಿ ನೀವು? ನನ್ನಂತಾಕಿ ಸೊಸೆದು ಸಿಗ್ಬೇಕಾದ್ರೆ ನೀವು ಪುಣ್ಯ ಮಾಡ್ಯಾರತ್ತಿ. ಯವ್ವ ಹಿಂಗೆಲ್ಲ ಅದಾರ ಇವರು, ನಂಗೆ ಗೊತ್ತಿರಲಿಲ್ಲ ಯವ್ವ. ಯಾರ ಮಾತು ನಂಬಬೇಕು ಯಾರ ಮಾತು ಬಿಡಬೇಕು ನನಗಂತೂ ಗೊತ್ತಾಗ್ಬಾತ್ ನೋಡಿ ತಂಗಿ. ಅಲ್ಲ ನೋಡಿರೋ ಎಷ್ಟು ಉತ್ತಮ ಅದಾರ ಯವ್ವ, ಹಿಂಗೆಲ್ಲ ಮಾಡ್ತಾರೇನ? ಸ್ವಂತ ಮಗನ ಹೊಟ್ಟೆಗೆ ಹಾಲು ಹಾಕ್ಲಿಲ್ಲ ಅಂದ್ರೆ ನಾಳೆ ನಿನ್ಗೆ ನಿಮ್ಮ ಮಗ ಹೆಂಗೆ ನೋಡ್ಕೋತಾರೆ ಇವರು? ಅಲ್ರಿ ನೀವು ಹೆಂಗೆ ನಿಮ್ಮ ಮಗನ ಇಲ್ಲಿ ಬಿಟ್ರಿ? ಏನು ಮಾಡ್ತಾರಿ, ಹೆಂಡತಿ ಮಾತು ಕೇಳ್ತಾನ, ಅವರಿಬ್ರು ಜೀವನದಾಗ ಚಲೋ ಇರ್ಲಿ ಅಂತೇಳಿ ನಾ ಅಂತೇನಿ. ಇನ್ನು ಏನು ಮಾಡೋಕ್ಕಾಕತ್ರಿ, ಗಂಡ ಹೆಂಡತಿ ಚಲೋ ಇದ್ರೆ ಸಾಕಲ್ರಿ. ನಮ್ದಾರ ಏನಾಗೋದೈತಿ ಹೋಗೋದೈತಿ ಹೇಳ್ರಿ. 2 ದಿನ ಇರೋರು 2 ದಿನ ಬಾಳವ್ರು, ಅವ್ರು ಚಂದ ನಮಗೆ ಜೀವನ ಮಾಡ್ಕೊಂತ ಹೋದ್ರೆ ಅಷ್ಟು ಸಾಕ್ರಿ ಅಲ್ರಿ. ಅದನ್ನ ಬಿಟ್ಟು ನಾವು ಕಟ್ಟಾಕೊಂಡು ನಿನ್ನ ಹೆಂಡತಿ ಅಂತೇಳಿ ಹೋಗ್ಬೇಡಪ್ಪ ಬರಬೇಡಪ್ಪ ಅಂತ ಅನ್ನಕ್ಕೆ ಬರ್ತೈತನ್ರಿ. ಅದು ಹೆಂಗಾಗಿತ್ರಿ, ಅವ್ರ ಗಂಡ ಹೆಂಡತಿ ಚಂದ ನಮ್ಗೆ ಇರ್ಲಿ ಅಂತ ನಾವು ಸುಮ್ಮ ಆಗಿಬಿಟ್ಟಿದ್ದೇವೆ ನೋಡ್ರಿ ಬೀಗ್ರ. ಅತ್ತಿ ಮತ್ತು ನಿಮ್ಗೆ ಇನ್ನೂ ಗೊತ್ತಿಲ್ರಿ, ಒಟ್ಟ ರೀ ಹಿಂಗೆ ಬಡ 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 ಅಡುಗೆ ಮಾಡ್ತೀರಲ್ಲ ರೀ, ಬಡ ಬಡ 4-5 ಚಪಾತಿ ಅಲ್ಲೇ ಗ್ಲುಮ್ ಗ್ಲುಮ್ ನುಂಗಾಕಿರಿ. ಹ್ಞೂ ಆಮೇಲೆ ಗಂಡ ಬರಾನ, ಅಯ್ಯೋ ನನಗೆ ಊಟ ಇಲ್ರಿ, ಅಡುಗೆ ಇಲ್ರಿ, ನಂಗೆ ಅಡುಗೆನೇ ಇಟ್ಟಿಲ್ರಿ, ಹಿಂಗೆಲ್ಲ ಹೇಳಿ ಗಂಡನ ಕಡೆ ಹೇಳಿ ನಮ್ಮನ್ನು ಬಡಿಸಿದಾಳ್ರಿ ಅತ್ತಿ. ಅಯ್ಯೋ ನಮ್ಮ ಮೊಯ್ನಿದು ಅಷ್ಟ ಇಷ್ಟ ಇಲ್ರಿ. ಏನು ಮಾಡ್ತೀರಿ ಬಿಡ ಬೀಗ್ರ, ನಮ್ದು ನನ್ನ ಗಂಡ ಭಾಳ ಉತ್ತಮ, ಭಾಳ ಸಮಾಧಾನ ಇದ್ದ. ನನ್ನ ಗಂಡನ ನುಗ್ಗಿಸಿ ನೀರು ಕುಡಿಯಂಗೆ ಮಾಡ್ಯಾರ ಗಂಡನ ಕಡೆಯಿಂದ ನಮ್ಮ ಶಾಂತವನ್ನ. ಅಯ್ಯೋ ಪಾಪ ಏನು ಮಾಡ್ತಾರೆ, ಅಷ್ಟೆಲ್ಲ ಕೆಲಸ ಹಚ್ತಾಳ ಹುಡುಗಿಗೆ. ಏ ನೀ ಅಡುಗೆ ಕಲ್ಕೊಬಾ, ಅದನ್ನು ಮಾಡಬಾ ಇದನ್ನು ಮಾಡಬಾ ಅಂತ ನಮ್ಮ ಶಾಂತವನ್ನ ನಿಗ್ಗಿರ್ಸಿ ನೀರು ಕುಡಿತ ಅದು ಗಂಡನ ಮನೆಗೆ ಹೋಗುತನ ಮಾಡಿ ಮಾಡಿ ಇಡ್ತಾರೆ. ಅದಕ್ಕೆ ನೋಡ್ರಲ್ಲ ನನ್ನ ಮಗಳಿಗೆಲ್ಲ ಹೆಂಗೆ ಈ ಚಾಚು ತಪ್ಪ ಅಡಿಗೆ ಮನೆ ಹೆಂಗೆ ಇಟ್ಕೊಳ್ಳೋದು ಎಲ್ಲ ಗೊತ್ತೈತಲ್ರಿ. ನಿಮ್ಮ ಮನ್ಯಾಗ ಮಾಡ್ತಾ ಅಲ್ಲ ನಮ್ಮ ಕಲಾವತಿ? ಎಲ್ಲಿ ಮಾಡ್ತೀವ್ರಿ ಬೀಗ್ರ? ಹಾಂ ಏನೂ ಮಾಡ್ತಿರ್ಲಿಲ್ಲ. ಈಗೀಗ ಒಂದು ಅಚ್ಕಿನ ಕಡ್ಡಿ ತೆಗೆದು ಈಚೆ ಕಡಾಕ್ ಬರ್ತಿರ್ಕಿಲ್ರಿ. ನಾನಾ ಬೈದು ಬೈದು ಎಲ್ಲ ಕಲ್ಸಿದೇನಿ. ಯಾರನ್ನ ಹೆಂಗಂತ ಏನಂತ ನನಗಂತೂ ನಂಬಕ್ಕಾಗತ್ರಿ. ಏನು ನೀವು ಹೇಳೋದು ನಂಬಬೇಕು, ಏನು ಅವ್ರು ಹೇಳೋದು ನಂಬಬೇಕು? ನನಗಂತೂ ನಿಮ್ಗಿಂತನೂ ಅವ್ರ ಮಾತ ನಂಬಿಕೆ ಜಾಸ್ತಿ ರೀ. ಹಿಂಗೆ ನೋಡ್ರಿ ಬೀಗ್ರ, ಹಿಂಗೆ ಇದ ಕರೆ ನೀರಿ ಮಾತ್ನ್ಯಾಗ ರೀ. ಆ ಮಾತ್ನ್ಯಾಗ ಹೆಂಗೆ ಮಳ್ಳ ಮಾಡ್ತಾರ ಅನ್ನೋದನ್ನ ಗೊತ್ತಾಗೋದಿಲ್ಲ. ಆ ರೀತಿ ಮಳ್ಳ ಮಾಡ್ತಾರೆ. ಮಾತ್ನ್ಯಾಗ ಮನೆ ಕಟ್ತಾರು, ಮಾತ್ನ್ಯಾಗ ಮಳ್ಳು ಮಾಡಿ ಮನುಷ್ಯರನ್ನ ಹಳ್ಳಕ್ಕೆ ಬೀಳಿಸ್ತಾರು. ಹಂಗೆ ಅವ್ರ ಬುದ್ಧಿ ಐತೆ ನೋಡ್ರಿ. ನೀವು ಇದನ್ನೆಲ್ಲ ತಲೆಯಾಗ ಹಾಕೊಂತ ಹೋದ್ರಿ ಅವ್ರ ಮಾತಾ, ನಾವು ಕಡಾ ಮುಡೀರಿ. ನಮ್ದು ಮನಸ್ಸಿನಾಗಿಂದ ಹೇಳೋದೈತಿ, ಮನಸ್ಸಿನಾಗಿಂದ ಒದರಿ ಬಿಡೋದೈತಿ. ಇದು ಮಾತ್ರ ನಮ್ದು ಕಡಾ ಮುಡೀರಿ, ಹಿಂಗೆ ಬಿಚ್ಚಿಟ್ಟು ಬಿಡ್ತಾರ ನಾವು. ಅವ್ರದ್ದು ಹಂಗಲ್ರಿ. ಅಯ್ಯೋ, ಅವ್ರನ್ನ ಯಾವ ರೀತಿ ಮಳ ಮಾಡ್ಬೇಕು, ಕಣ್ಣೀರು ಸುರಿಸಿ ಹತ್ತು ಮಕ ನೋಡ್ರಿ ಯಾವಾಗೂ ಸಪ್ಪಗೆ ಇಟ್ಕೊಂಡು, ಹಾಂ ಈಕೆ ಹಿಂಗ ಅದಾಳನಪ್ಪ, ಈಕೆ ಜೀವನದಾಗ ಇದು ಹಿಂಗ ಆಗಿತ್ತನಪ್ಪ ಅನ್ನುವಂಗ ಆ ರೀತಿ ಆ್ಯಕ್ಟಿಂಗ್ ಮಾಡ್ತಾರ್ರಿ ಅಪ್ಪ. ಅಯ್ಯೇ, ಅದು ಹೆಂಗೆ ಗುಳು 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 ಕಣ್ಣೀರು ಸುರಿಸ್ತಾರ ಬೀಗ್ರ ರೀ. ಬೀಗ್ರ ಬಂದಳು ಬಂದಳು, ನೀವೇನು ಅನ್ನಕ್ಕೆ ಹೋಗ್ಬೇಡ್ರಪ್ಪ. ಮತ್ತು ನನ್ನ ಮಗನ ಮುಂದೆ ಹೇಳಿ ನನ್ನ ಇಲ್ಲಿ ಬರ್ದಂಗೆ ಮಾಡ್ತಾಳ್ರಿ. ಯಾವಾಗಾರ ಬಂದಾಗ ಒಂದು ತುತ್ತು ರೊಟ್ಟೆರ ಸಿಗ್ತೈತ್ರಿ. ಮತ್ತು ಮತ್ತು ನಾಳೆ ನನ್ನ ಇಲ್ಲಿ ಬರ್ದಂಗೆ ಮಾಡಿಬಿಡ್ತಾಳೆ. ನೀವು ಆಕೆ ಮುಂದೆ ಏನು ಪಿಟ್ಟು ಅನ್ಬೇಡ್ರಿಪ್ಪ. ಮತ್ತೆ ಇಲ್ಲಿ ತಗೋರಿ, ನಾ ಯಾಕನ್ಲಿ ಅನ್ನಂಗಿಲ್ಲ. ಅಮ್ಮಾರ ಚಾದು ಮಾಡ್ಲನ್ರಿ? ಬ್ಯಾಡವಾ ತಂಗಿ, ಬೇಡ ಶಾರದಾ, ಚಾ ಅದು ಬೇಡವ. ಏನು ಅಡುಗೆ ಮಾಡಿದ್ರಿ ಇವ ನೀವು? ನಿಮ್ಮವ್ವ ಭಾರಿ ಚಲೋ ಅಡುಗೆ ಮಾಡಿದ್ಲೆ ಇವ. ನನಗರ ಹೊಟ್ಟೆ ತುಂಬ ತಿಂದ ಇಲ್ಲಿಂದ ಸರ್ದಾಡಕ್ಕಾಗತ್ತೆ ನೋಡು, ಅಟ್ಟ ಆಯಾಸ ಆಗಾಕತ್ತತಿ. ಅದು ಏನು ಮಸ್ತ್ ಸಾರು ಮಾಡಿಳು ಯವ್ವ ನಿಮ್ಮವ್ವ, ಮಸ್ತಾಗಿತ್ತು ಬಿಡು. ಹೋಳ್ಗೆ ಸಾರ, ಏ ಕಟ್ಟಿನ ಸಾರು ನನಗರ ಭಾಳ ಇಷ್ಟ ಆತಿವ. ಅದು ಹೆಂಗೆ ಮಾಡ್ತಾರೆ ತಂಗಿ? ನಮ್ಮ ಕಡೆ ಮಹಾರಾಷ್ಟ್ರ ಮಾಡೋದೇ ಇಲ್ಲವ, ಹಿಂಗಾಗಿ ನಮಗೆ ಇದಾಗೋದಿಲ್ಲ ಅದು. ಅಯ್ಯ ಅಮ್ಮಾರ, ಅದೇನ್ರಿ ಭಾಳ ಸಜ್ಜಿಗೆ ಐತ್ರ ಅದ, ನಿಮ್ಗೆ ಗೊತ್ತಾಕೈತೆ ತಗೋರಿ. ಕಟ್ಟಿನ ಸಾರು ಮಾಡೋದು ನಮ್ಮ ಕಲಾವತಿ ಎಲ್ಲ ಹೇಳ್ಕೊಡ್ತಾಳ್ರಿ. ನಮ್ಮ ಕಲಾವತಿಗೆ ಎಲ್ಲ ಬರ್ತೈತ್ರಿ ಅಮ್ಮಾರ ಅಡಿಗೆ. ಅಯ್ಯೇ ನನಗೆ ಬರುದಿಲ್ರಿ, ನೀವೇನು ಅಂತೀರಲ್ಲ ಅದನ್ನೆಲ್ಲ ಮಾಡ್ತಾಳ್ರಿ ಅಲ್ವಾ ಕಲಾತಿ? ಆ ಬರ್ತೈತಿ, ಕಲಾವತಿಗೆಲ್ಲ ಬರ್ತೈತೆ. ಹ್ಞೂ ರೀ ಅಮ್ಮಾರ, ಕಲಾವತಿಗೆ ಏನು ಕೇಳ್ತೀರಿ ನೀವು? ಒಂದು ಇದು ಬರ್ತೈತಿ, ಇದು ಬರುದಿಲ್ಲ ಅನ್ನಂಗಿಲ್ರಿ, ಎಲ್ಲ ಅಡಿಗೆ ಬರ್ತೈತ್ರಿ ಆಕಿಗೆ. ಇನ್ನು ನನಗೆ ಬರುದಿಲ್ರಿ. ನನಗೆ ಗಂಡನ ಮನೆಗೆ ಹೊಸ್ದಾಗಿ ಬಂದಾಗ ನಮ್ಮ ಅತ್ತಿ, ನನ್ನ ಆದ್ನಿ ಶಾಂತ, ನನ್ನ ಆದ್ನಿ ಕಲಾವತಿ ಇವರೇ ಎಲ್ಲ ಕಲಿಸಿದಾರ ನನಗೆ. ಏನಂತೀರಿ ನೀವು? ಈಚೆಗಿನ ಕಡ್ಡಿ ತೆಗೆದು ಈಚೆ ಕಡಾಕ್ ಬರ್ತಿರ್ಕಿಲ್ರಿ, ಎಲ್ಲ ಕುಂದ್ರಿಸಿ ನಮ್ಮ ಅತ್ತಿನ ಮಾಡಿದಾರೆ ಪಾಪ. ಅಯ್ಯೋ ನಮ್ಮ ನಾದ್ನಿ ಅದು ರೀ, ಎಲ್ಲ ಕೈಗೆ ಪಾಪ. ನಾನು ಏನು ಹೊಸ್ತಿರ್ಕಿಲ್ಲ, ಇನ್ನೇ ನಾ ಮಾಡ್ತಾನೋ ಇನ್ನೇ ನಾ ಮಾಡ್ತಾನೆ. ಹಿಂಗಾಗಿ ರೀ ನಾನು ಕುಂತು ಕುಂತು ಹಿಂಗೆ ಸೋಂಬೇರಿತನ ಆದ್ ನೋಡ್ರಿ. ಮಕ್ಕಳು ನೋಡ್ಕೊಳಕ ನೆಟ್ಕ ಬರಲ್ರಿ. ಒಂದೇದೊಂದು ವಜ್ಜೆ ಹೊತ್ತಿಗೆ ಗುಡ್ಡ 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 ಎಲ್ಲ ತಿರುವಿ ಕಟ್ಟಿಗೆ ತೊಗೊಂಬನ್ರಿ. ಕಟ್ಟಿಗೆ ತೊಗೊಂಬರಾನ ಅಂದ್ರೆ ವಜ್ಜೆ ಎತ್ತಿ ಬಿಟ್ನಲ್ರಿ, ವಜ್ಜೆ ಹಸಿ ಕಟ್ಟಿಗಿದ್ದು ರೀ. ಎತ್ತಿದಾಕಿನ ಅಂದ್ರೆ ಅವ್ನು ತರಗುಡ್ದ ಅಂದ್ರೆ ಹೊಟ್ಟೆ ಹೋಗ್ಬಿಡ್ತಾರೆ ನಂದ. ಎರಡನೇದು ಏನು ಮಾಡಿದ್ರಿ, ಯಾ ಚಂಡಾಳ ಹಡಸು ಇದ್ಲೋ ಯಾವಾಕಿದ್ಲೋ ಪಿಸರಿ, ಆಕಿಗೆ ಏನು ಹೊಟ್ಟೆಯಾಗ ಉರಿ ಬಿದ್ದಿತ್ತು ಏನು ಯಾಂಬಾರ್ರಿ ಅಮ್ಮಾರ. ಏನಂತೀರಿ ನೀವು? ಅಯ್ಯೋ ಆಕೆ ಕೈ ಸೇದ್ ಹೋಗ್ಲಿ, ಆಕೆ ಕೈ ಕರ್ನಾಗ ಕಡಿಲಿ, ಆಕೆ ಕೈಗೆ ಹಾವು ಚೋಳು ಕಡಿಲಿ, ಆಕಿಗೆ ಬರಬಾರ್ದು ಬರಲಿ, ಚಾಪಿ ಸುತ್ಕೊಂಡು ಹೋಗ್ಲಿ, ಆಕೆ ಕುಂದ್ರಾಕ ಹೇಳಾಕ ಬರ್ದಂಗೆ ಹೇಲ ನೀರ ಕುಡಿ ತಿನ್ಲಿ. ಅಲ್ರಿ ಏನು ಮಾಡಿರಂತೀರಿ? ಹೊಟ್ಟೆಯಾಗ 9 ತಿಂಗಳು ಇಟ್ಕೊಂಡು ಕೂಸನ ಅಮ್ಮಾರ, ನಾನು ಹೊಟ್ಟೆಯಾಗ ಇಟ್ಕೊಂಡು ಕೂಸನ ನನಗೆ ಒಂದು ತಿಂಗಳು ನನ್ನ ಜೊತೆ ಆಡ್ದಂಗೆ ಮಾಡೀರಿ. ಹಂಗೆ ಮಾಡಿದಾರು ಅವ್ರು ಉದ್ಧಾರ ಆಗಲ್ರಿ. ಅವ್ರು ನೋಡಂತ್ರಿ ಅಮ್ಮಾರ, ಹೇಲ ನೀರ ಕುಡಿ ತಿಂತಾರ್ರಿ ಅವ್ರು. ನನ್ನ ಶಾಪ ಒಂದು ತಾಯಿ ಕಣ್ಣೀರಿನ ಶಾಪ ಅವ್ರಿಗೆ ತಟ್ಟದ ಬಿಡುದಿಲ್ರಿ ಅಮ್ಮಾರ. ಇರ್ಲಿ ಬಿಡವ ಶಾರದವ, ನನಗೆ ಗೊತ್ತಾಗತ್ತಿ ನಿನ್ನ ಮನಸ್ಸಿನಾಗ ನೋವು ಎಷ್ಟೈತೆ ಅಂತ ನನಗೆ ಅರ್ಥ ಆಗೈತಿ. ನಾ ಏನು ಯಾರ್ದು ಏನು ತಲೆಯಾಗ ಹಾಕೋಲ್ಲ, ಯಾರು ಹೆಂಗಂತ ಗೊತ್ತೈತಿ, ಯಾರು ಹೆಂಗಿಲ್ಲ ಅಂತನೂ ಗೊತ್ತೈತಿ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡವ, ಏನು ಧೈರ್ಯ ತಗೋ. ಒಂದು ಕೂಸನ್ನು ಕಳ್ಕೊಂಡು ನೋವು ಹೆಂಗಂತ ಅದು ಗೊತ್ತಿರ್ತೈತಿ, ಅದು ಅವ್ರಿಗೆ ಗೊತ್ತದರ ಅನುಭವ ಏನವ. ಚಿಂತೆ ಮಾಡಬೇಡ, ಆರಾಮಿರು. ಏನು ಪಾಪ ನಿಮ್ಮ ಅವ್ಗೂ ಭಾಳ ವಯಸ್ಸಾಗೈತಿ, ನೀ ಹಿಂಗೆ ಚಿಂತೆ ಮಾಡಾಕತ್ತಿ ಅಂದ್ರೆ ನೀ ಲಘು ಇದಾಗಲ್ಲ, ದಡ ಆಗೋದಿಲ್ಲ. ಆಮೇಲೆ ಎಲ್ಲ ನಿಮ್ಮ ಅವ್ಗ ನಿಗ್ರಾಕತಿ, ಲಘುನ ದಡ ಆಗುವ. ಏನು ನಾನು ಬರ್ತೇನೆ ಬೀಗ್ರ, ನಡೀರಿ ಹೋಗೋಣ. ಅಂದ್ರೆ ನಮ್ಮ ಕಲಾವತಿಗೆ ಎಲ್ಲ ಅರಿಬಿ ಪರಿ ಬಲ್ಲೆ ಅದಾವು, ಕರ್ಕೊಂಡು ಇನ್ನು ಸಂಜೆ ಗಾಡಿ ಹತ್ತಿ ಬಿಡಾರ ನಾವು. ಶಾರದಾ ನಿಮ್ಮ ಅವ್ವ ಹೇಳ್ಬಿಡುವ, ಬಂದಿದ್ದು ಇಟ್ಟೋತನ ಮಾತಾಡಿದ್ದು ಆತು, ಊಟ ಮಾಡಿದ್ದು ಎಲ್ಲ ಆತು, ನಾವು ಇನ್ನು ಹೊಂಡ್ತವ. ನಿನ್ನ ಗಂಡ ಚಕ್ಡಿ ಕಟ್ಟಾಕತ್ತಾನು, ಅದ ಹೇಳಿ ಹೋದ, ಚಕ್ಡಿ ಕಟ್ತಾನ್ರಿ ನೀವು ಮಾತಾಡಿ ಬರ್ರಿ ಅಂತೇಳಿ. ಅದಕ್ಕೆ ನಾನು ನಿಮ್ಮ ಅತ್ತಿ ಜೊತೆ ನನ್ನ ಸೊಸೆ ಜೊತೆ ಮಾತಾಡೋಕ್ಕಿಲ್ಲ, ಮಾತಾಡಿದ್ರೆ ಈಗ ನಿಂದ್ರದೇ ಇಲ್ಲ, ಚಕಡ್ಯಾಗಿಂದ ತೆಳಗ ಇಳಿದಿಲ್ಲ ಹೋಗಿ ಸುಮ್ಮ ಮತ್ತೆಲ್ಲ ಇಲ್ಲೇ ಉಣ್ಣೋದು ತಿನ್ನೋದು ಚಾ ಕುಡಿದು ಎಲ್ಲ ಆಗೈತಿ. ಅತ್ತ ಕಲಾವತಿನ ಕರ್ಕೊಂಡು ಊರಿಗೆ ಹೋಗ್ಬಿಡ್ತಾನೆ. ಬಸ್ ಸ್ಟ್ಯಾಂಡಿಗೆ ಬಿಡ್ತಾರೋ, ಬಸ್ ಹತ್ತಿ ನಾವು ಊರಿಗೆ ಹೋಗ್ತೇವಿ, ಇನ್ನೊಮ್ಮೆ ಯಾವಾಗಾರ ಬರ್ತೇನಂತ. ಏನು ತಂಗಿ ಆರಾಮಿರ, ಧೈರ್ಯ ತಗೋ. ಆತ್ರಿ ಅಮ್ಮಾರ, ಹ್ಞೂ ನೀವು ಆರಾಮಿರಿ. ಅಣ್ಣಾರ ಆರಾಮದಾರಲ್ರಿ? ಆರಾಮದಾನವ ನನ್ನ ಮಗ ಉದಯ ಆರಾಮದಾನ. ಅವಾಗ ಹೆಂಡತಿ ಚಿಂತೆ ಆಗೈತಿ, ಯಾವಾಗ ಬರ್ತಾಳೋ ಏನೋ ಅಂತ ಹೊಸ್ದಾಗಿ ಮದುವೆ ಆಗೈತಿ ನೋಡ್ರಿ. ಈಕೆ ನೋಡ್ರಿ ಇಲ್ಲಿ ಬಂದು ಕುಂತಾಳ, ಅದಕ್ಕೆ ಅವ್ನ ಹೆಂಡತಿ ಚಿಂತೆ, ಅದಕ್ಕೆ ಕರ್ಕೊಂಡು ಹೋದ್ರಾತಂತೆ. ನಾನು ಬಂದೇನಿ, ಕರ್ಕೊಂಡು ಹೋಗ್ತೇನೆ. ಹ್ಞೂ ಯಾವ ಬೇ ಯಾವ ನಾವು ಹೋಗೋದಿಲ್ಲ ಬೇ. ಕಲಾವತಿ ನಡಿಯವ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಂಡೇನಿ. ಇವತ್ತು ನನಗೊಬ್ಬರು ನನ್ನ ಪ್ರೀತಿಯ ಕಮೆಂಟರ್ಸು, ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಬಿಗ್ ಹಾಯ್ ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ತಿಳಿಸ್ತಾ ಇದ್ದೀನಿ. ಇವತ್ತು ನಾನು ತಾಯಿಲದ ತಬ್ಬಲಿ 2 ಎಪಿಸೋಡ್ ಹಾಕಿದ್ದೀನಿ ಖಾನಾಪುರ UK cartoon channel ಒಳಗ್ರಿ. ಮತ್ತು ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಒಂದು ಎಪಿಸೋಡ್ ಹಾಕೀನಿ. ಕೆಲವ್ರು ಕೇಳಿದ್ರು 3-3 ವಿಡಿಯೋ ಹಾಕ್ತೀನಿ ಅಂದಿದ್ರಿ, ಮತ್ತು ಯಾಕೆ ನೀವು ವಿಡಿಯೋನ ಹಾಕ್ತಾ ಇಲ್ಲ ಸರಿಯಾಗಿ ಅಂತ ಕೇಳಿದ್ರು. ಪಾಪ ಅವ್ರಿಗೆ ನಾನು ವಿಡಿಯೋ ನೋಡಬೇಕು ಅಂತ ಅನ್ನಿಸ್ತಾ ಇರ್ತೈತಿ. ಆದ್ರೆ ಏನಾಗೈತೆ ಅಂತಂದ್ರೆ ನಾನು ತವ್ರ ಮನೆಗೆ ಬಂದಿದ್ದೇನೆ ರೀ. ನಿಮ್ಗೆ ಗೊತ್ತಲ್ರಿ, ಎಲ್ಲ ಹೆಣ್ಮಕ್ಳಿಗೂ ಇರೋದು ಆಸೆ ಒಂದೇ, ಸೂಟಿಲಿ ತವ್ರ ಮನೆಗೆ ಹೋಗಬೇಕು ಅನ್ನೋದು. ಹಾಗಾಗಿ ನಾನು ರಜಾ ಬರೋಣ ಊರಿಗೆ ಬಂದೆ. ಊರಿಗೆ ಬಂದಮೇಲೆ ಮಕ್ಕಳು ಮನೆ, ತಾಯಿನ ಮನೆ ಎಲ್ಲ ನನಗೂ ಅವ್ರ ಜೊತೆ ಮಾತಾಡೋಕೆ ಟೈಮ್ ಸ್ಪೆಂಡ್ ಮಾಡೋಕೆ ಸ್ವಲ್ಪ ಸಮಯ ಬೇಕು. ಅದರಲ್ಲೂ ನಾನು ಬಂದು ಬಂದು ವಿಡಿಯೋ ಮಾಡಕತ್ನಂದ್ರೆ ಅವ್ರಿಗೇನು ಅನಿಸ್ತೈತಿ, ನನ್ನ ಮಗಳು ಬಂದು ನೋಡು ಬರೀ ಫೋನ್ಯಾಗ ಕುಂತ್ಲು, ನನ್ನ ಜೊತೆ ಮಾತಾಡಲಿಲ್ಲ ಅಂತ ಅನಿಸ್ತೈತಿ. ಹಾಗಾಗಿ ಅವ್ರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ವಿಡಿಯೋ ಹಾಕೋಕೆ ಆಗಲಿಲ್ಲ. ಆದ್ರೂ ಇವತ್ತು ತಾಯಿಲ ತಬ್ಲಿ ಈ ಖಾನಾಪುರ UK cartoon channel ಒಳಗೆ 2 ಎಪಿಸೋಡ್ ಹಾಕಿದ್ದೇನೆ ರೀ. ಒಂದೇ ಟೈಮಲ್ಲಿ ಪಟ್ಟಂತ 2 ಎಪಿಸೋಡ್ ಹಾಕಿದೆ. ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ ಒಂದು ಎಪಿಸೋಡ್ ಹಾಕಿನಿ. ಏನಿಲ್ಲ ಅಂದ್ರೂ ನಾನು ಎಷ್ಟು ಕೆಲಸ ಆಯ್ತಂದ್ರೆ ನೀ 2 ಹಾಕಿರ್ತೇನೆ. ಈಗ ನಂಗೆ ಅಲ್ಲಿಂದ ನೀರು ಚೇಂಜ್ ಆಗಿ ಫುಲ್ಲು ಜ್ವರ ನೆಗಡಿ ಇತ್ತು. ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ನನಗೆ ಆಲ್ರೆಡಿ 3 ಮಕ್ಕಳಿದ್ದಾವೆ. ಅದರಲ್ಲಿ ದೊಡ್ಡ ಮಗಳ ಹೆಸರು ಅನುಶ್ರೀ, ಚಿಕ್ಕ ನಡಕಿನ ಮಗನ ಹೆಸರು ಅಭಿಷೇಕ್. ನನಗೆ ಮೂರನೇ ಮಗಳು ಚಿಕ್ಕ ಮಗಳು ಅಂಜಲಿ ಅಂತೇಳಿ. ಅವ್ರದ್ದು ನಾಳೆ ಹುಟ್ಟುಹಬ್ಬ ಐತ್ರಿ. ಹಾಗಾಗಿ ಸ್ವಲ್ಪ ಫಂಕ್ಷನ್ ಒಳಗಿರ್ತೀನಿ. ನಾಳೆ ವಿಡಿಯೋ ಸಾಧ್ಯ ಆದಷ್ಟು ಹಾಕ್ತೀನಿ.
ಅಂದರೆ ನಾಳೆ ಎಲ್ಲ ಗೆಸ್ಟ್ ಬರ್ತಾರೆ. ಸೊ ಹಾಗಾಗಿ ನಾಳೆ ಒಂದಿನ ನೋಡೋಣ, ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಹಾಕ್ತೀನಿ. ಸಂಡೇ ಒಂದಿನ ನೋಡೋಣ, ವಿಡಿಯೋ ಮಾಡೋಕ್ಕಾದರೆ ಹಾಕಿರ್ತೀನಿ. ಯಾಕಂದ್ರೆ ನೈಟು ಫಂಕ್ಷನ್ ಇರುತ್ತಲ್ಲ ಮನೇಲಿ, ಎಲ್ಲ ಗೆಸ್ಟ್ ಅದು ಬಂದಿರ್ತಾರೆ. ಹಾಗಾಗಿ ಅವತ್ತೊಂದಿನ ನೋಡೋಣ, ವಿಡಿಯೋ ಮಾಡೋಕ್ಕಾದರೆ ಸಂಡೇ ಹಾಕ್ತೀನಿ, ಇಲ್ಲಾಂದರೆ ಸಂಜೆ ಟೈಮ್ ಸಿಕ್ಕಾಗ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಬೇಜಾರು ಮಾಡ್ಕೋಬೇಡಿ, ಮುಂಚೆನೇ ಹೇಳ್ತಾ ಇದ್ದೀನಿ. ಎಲ್ಲರಿಗೂ thank you so much. ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತಾಯಿರಿ, ಬೇಜಾರು ಮಾಡ್ಕೋಬೇಡಿ. ನಾನು ಊರಿಗೆ ಹೋದ ತಕ್ಷಣ ನಿಮಗೆ ಕಂಟಿನ್ಯೂ ಆಗಿ 3 ಎಪಿಸೋಡ್ ಬಂದೇ ಬರ್ತಾವ. ನಿಮಗೂ ಗೊತ್ತಲ್ರಿ, ಯಾರ್ಯಾರೆಲ್ಲ ಹೆಣ್ಮಕ್ಳಿದ್ದೀರಾ, ಸೂಟಿಗೆ ಊರಿಗೆ ಹೋಗ್ತೀರಾ, ಯಾರ್ಯಾರಿಗೆಲ್ಲ ನಿಮ್ಮ ತವ್ರ ಮನೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಅನಿಸ್ತಿರ್ತೈತಲ್ವ, ಹಾಗೆ ನನಗೂ ಆಸೆ ಇರೋದು. ಅದ್ರಲ್ಲಿ ಬೇರೆ ನನಗೆ ಒಂದು ವಾರ ಆಯಿತು ಕೆಮ್ಮು, ಜೋರು ಕಫ, ನೆಗಡಿ ಎಲ್ಲ ಹಿಂಗಾಗಿ ನನಗೆ ವಿಡಿಯೋ ಮಾಡೋಕ್ಕೆ ಗಂಟ್ಲು ಬಹಳ ಉರಿರಿ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡೆ ನಾನು. ಏನಾದರೂ ವಿಡಿಯೋ ಚೆನ್ನಾಗಿ ಅನಿಸ್ತಾ ಇದೆ, ಕ್ಷಮೆ ಕೇಳಬೇಡಿ ಪದೇ ಪದೇ ಅಂತ ಹೇಳಿದರೆ ನಾನು ಕೇಳೋಕೆ ಹೋಗಲ್ಲ. ಸರಿ, ವಿಡಿಯೋ ಚೆನ್ನಾಗಿ ಅನಿಸ್ತಾ ಇದೆ ಅನ್ನೋರು ನಿಮ್ಮ ಕಮೆಂಟರ್ಗೆ ಎಲ್ಲರಿಗೂ ಲೈಕ್ ಮಾಡಿರ್ತೇನೆ ನಾನು. ಯಾರೂ ಲೈಕ್ ಮಾಡಿಲ್ಲ, ನನ್ನ ಕಮೆಂಟ್ ನೋಡಿಲ್ಲ ಅನ್ಕೊಳಕ್ಕೆ ಹೋಗ್ಬಿಡಿ. ಎಲ್ಲರದನ್ನು ಪ್ರತಿಯೊಬ್ಬರದನ್ನು ಸೂಪರ್ ಆಗಿದೆ ಅನ್ನೋರ್ದು ಒಬ್ಬರು ದಿಲ್ ಕಳಿಸಿರ್ತಾರೆ, ಅವ್ರದ್ದೆಲ್ಲ ನೋಡಿರ್ತೀನಿ. ನಂಗೆ ಎಲ್ಲರದ್ದು ಇಷ್ಟ. ನಾನು ಮೊದಲ ನಾನು ಭಾಳ ಎಲ್ಲರೂ ನನಗೆ ಸಪೋರ್ಟ್ ಮಾಡೋಕಂದ್ರೆ ನಂಗೆ ಭಾಳ ಇಷ್ಟ ಆಕೈತಿ. ಆದರೆ ನಾನು ತೋರಿಸ್ಕೊಳ್ಳಲ್ಲ ಅಷ್ಟೇ, ಲೈಕ್ ಕೊಟ್ಟಿರ್ತೀನಿ. ಯಾಕಂದ್ರೆ ಕಣ್ಣಿಗೆ ಎಫೆಕ್ಟ್ ಕೊಡತೈತ್ರಿ ನಂಗೆ. ಫೋನ್ ಹಿಂಗೆ ಮುಂದೆ ಹಿಡಿದ್ರೆ ಸಾಕು, ಕಣ್ಣು ತಲೆಯಲ್ಲೆಲ್ಲ ನೋವು ಬರತೈತಿ. ಹಾಗಾಗಿ ನಾನು ಲೈಕ್ ಅಷ್ಟೇ ಕೊಟ್ಟಿರ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ವೀಡಿಯೋ ಮಾಡುವಾಗ ಚಸ್ಮಾ ಹಾಕೊಂಡು ವೀಡಿಯೋ ಮಾಡ್ತೀನಿ. ಸರಿ ರೀ, ಬಾಯ್ ಎಲ್ಲರಿಗೂ. ಬಾಯ್ ಅಂತ ಹೇಳ್ತಾ ಮತ್ತೆ ಮುಂದಿನ ಎಪಿಸೋಡೊಳಗೆ ಸಿಗ್ತೀನಿ ರೀ.